ನಮಸ್ಕಾರ. 9ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಮರುಸಿಂಚನ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ 2024-25ರಲ್ಲಿ ಬರುವಂತ ಬುನಾದಿ ಹಂತ ಚಟುವಟಿಕೆ ಹಾಳೆ 6. ಇಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಭಾರತವು ಮಾಡಿರುವ ಸಾಧನೆಗೆ ಸಂಬಂಧಿಸಿದಂತೆ ಚಟುವಟಿಕೆಯನ್ನ ಮಾಡಿ ಉತ್ತರಿಸಿಕೊಂಡು ಬರಬೇಕಾಗಿರುವಂತದ್ದಾಗಿದೆ. ಯಾವ ರೀತಿಯಾಗಿ ಉತ್ತರಿಸುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ಮಾದರಿಯಾಗಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಚಟುವಟಿಕೆ ಹಾಳೆ 6, ವಿವಿಧ ಕ್ಷೇತ್ರಗಳಲ್ಲಿ ಭಾರತವು ಮಾಡಿರುವ ಸಾಧನೆಗಳಾಗಿರುವಂಥದ್ದು. ಇದರಲ್ಲಿ ಚಟುವಟಿಕೆ 1, ನಮ್ಮ ದೇಶಕ್ಕೆ ಭಾರತ ಎಂಬ ಹೆಸರು ಹೇಗೆ ಬಂತು ಗೊತ್ತೇ ವಿವರಿಸಿ ಅಂತ ಕೇಳಿರುವಂಥದ್ದು. ಇಲ್ಲಿ ಒಂದು ಬಹಳ ಸುಲಭವಾಗಿರುವಂತಹ ಚಟುವಟಿಕೆಯಾಗಿರುವಂಥದ್ದು. ಯಾವ ರೀತಿಯಾಗಿ ಹೆಸರು ಬಂತು ಅನ್ನೋದಕ್ಕೆ ಸಂಬಂಧಿಸಿದಂತೆ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ನಮ್ಮ ದೇಶವು ಭರತ ಎಂಬ ಚಕ್ರವರ್ತಿಯು ಆಡಳಿತ ನಡೆಸುತ್ತಿದ್ದ. ಭರತ ಚಕ್ರವರ್ತಿ ಆಡಳಿತ ನಡೆಸುತ್ತಿರುವ ನಾಡು ಭರತನಾಡು ಆಗಿರುವುದರಿಂದ ಮುಂದೆ ಇದು ಭಾರತ ಎನ್ನುವ ಹೆಸರು ಪಡೆಯಿತು. ಈ ರೀತಿಯಾಗಿ ಭರತ ಚಕ್ರವರ್ತಿಯ ನಾಡು ಆಗಿರುವುದರಿಂದ ಇದಕ್ಕೆ ಭಾರತ ಅನ್ನೋ ಹೆಸರು ಸಹ ಬಂದಿರುವಂತದ್ದಾಗಿದೆ. ಹಾಗಾಗಿ ಇಲ್ಲಿ ಈ ರೀತಿಯಾಗಿ ಉತ್ತರಿಸಬಹುದಾಗಿರುವಂತದ್ದು. ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನೀವು ಗೂಗಲ್ ನಲ್ಲಿ ಸರ್ಚ್ ಮಾಡಿ ಮಾಹಿತಿಯನ್ನ ಕಲೆಕ್ಟ್ ಮಾಡಿ ನೀವು ಸಹ ಉತ್ತರಿಸಬಹುದಾಗಿರುವಂತದ್ದಾಗಿದೆ. ಇಲ್ಲಿ ಗಣಿತ ಕ್ಷೇತ್ರಕ್ಕೆ ಭಾರತೀಯರು ನೀಡಿದ ಅದ್ಭುತ ಕೊಡುಗೆಗಳ ಬಗ್ಗೆ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ಇಬ್ಬರ ಚಿತ್ರವನ್ನು ಸಹ ಕೊಟ್ಟಿರುವಂತದ್ದಾಗಿದೆ. ಗಣಿತ ಕ್ಷೇತ್ರಕ್ಕೆ ಯಾವ ರೀತಿಯಾಗಿ ಕೊಡುಗೆ ನೀಡಿದ್ದಾರೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ಉತ್ತರಿಸಬೇಕಾಗಿರುವಂತದ್ದು. ಗಣಿತ ಕ್ಷೇತ್ರಕ್ಕೆ ಭಾರತೀಯರ ಕೊಡುಗೆ ಅವಿಸ್ಮರಣೀಯ ಕೊಡುಗೆಯಾಗಿದೆ. ಅದರಲ್ಲೂ ಜಗತ್ತಿಗೆ ನೀಡಿರುವ ಪ್ರಮುಖ ಕೊಡುಗೆ 0, ಜೀರೋ ಅನ್ವೇಷಣೆ ಆಗಿರುವಂತದ್ದು ಬಹಳ ಪ್ರಮುಖವಾಗಿರುವಂತಹ ಕೊಡುಗೆ ಆಗಿರುವಂತದ್ದು. ಶ್ರೇಷ್ಠ ಭಾರತೀಯರಾದ ಆರ್ಯಭಟ ಮತ್ತು ಭಾಸ್ಕರರ ಕೊಡುಗೆ ಅಪಾರ. ಬೀಜಗಣಿತ, ಅಂಕಗಣಿತ, ಜ್ಯಾಮಿತಿ, ತ್ರಿಕೋನಮಿತಿ, ದಶಮಾನ ಪದ್ಧತಿ, ಭಿನ್ನರಾಶಿ ಇಂಥ ಒಂದು ಮುಂತಾದ ಅಂಶಗಳನ್ನ ನಮ್ಮ ಭಾರತೀಯರು ಕೊಟ್ಟಿರುವಂತಹ ಕೊಡುಗೆಯಲ್ಲಿ ಗುರುತಿಸುವಂತದ್ದು ಆಗಿದೆ. ಇನ್ನು ಚಟುವಟಿಕೆ 3, ವಿದೇಶಗಳಲ್ಲಿ ಭಾರತೀಯ ಸಂಸ್ಕೃತಿಯ ಪ್ರಭಾವದ ಬಗ್ಗೆ ಟಿಪ್ಪಣಿ ಬರೆಯಿರಿ. ನಮ್ಮ ಒಂದು ಸಂಸ್ಕೃತಿ ಇಲ್ಲಿರುವಂತಹ ಗೋಪುರಗಳಾಗಿರ್ಲಿ, ಕಟ್ಟಡಗಳಾಗಿರ್ಲಿ, ಇಲ್ಲಿರುವಂತಹ ಕಲೆ ವಾಸ್ತುಶಿಲ್ಪಗಳಾಗಿರ್ಲಿ ಬೇರೆ ಬೇರೆ ದೇಶಗಳಲ್ಲಿ ಬಳಕೆ ಮಾಡಿಕೊಂಡಿರುವಂತದ್ದಾಗಿದೆ. ನಮ್ಮ ಸಾಹಿತ್ಯ, ಕಲೆ, ವಾಸ್ತುಶಿಲ್ಪಗಳು ಬೇರೆ ದೇಶದಲ್ಲೂ ಸಹ ಪ್ರತಿಬಿಂಬಿಸುವಂತದನ್ನ ನಾವು ಗಮನಿಸುವಂತದ್ದಾಗಿರ್ತದೆ. ಅಂತ ಒಂದು ಅಂಶಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಭಾರತೀಯರು ಸಾಗರಯಾನದಲ್ಲಿ ನಿಪುಣರಾಗಿದ್ದರೂ ಸಹ ದೇಶದ ಆಚೆ ಆಕ್ರಮಣ ಮಾಡುವ ಮನೋಭಾವ ಅವರಿಗಿರಲಿಲ್ಲ. ನಮ್ಮ ಭಾರತೀಯರಿಗೆ ಆ ರೀತಿ ಆಕ್ರಮಣ ಮಾಡಿ ಪ್ರದೇಶಗಳನ್ನು ವಶಪಡಿಸಿಕೊಳ್ಳುವಂತ ಮನೋಭಾವ ಇರಲಿಲ್ಲ. ಆದಾಗ್ಯೂ ಸಹ ನಮ್ಮ ದೇಶದಲ್ಲಿ ಹುಟ್ಟಿರುವ ಬೌದ್ಧ ಧರ್ಮ ಅನೇಕ ದೇಶಗಳಲ್ಲಿ ವ್ಯಾಪಿಸಿದೆ. ನಮ್ಮ ದೇಶದಲ್ಲಿ ಹುಟ್ಟಿರುವ ಯೋಗ, ಆಯುರ್ವೇದ ಶಾಸ್ತ್ರವು ಜಗತ್ತಿಗೆ ಮೆಚ್ಚುಗೆಯಾಗಿ ವ್ಯಾಪಿಸಿದೆ. ನಮ್ಮ ದೇಶದ ಮಹಾನ್ ಗ್ರಂಥಗಳಾದ ಭಗವದ್ಗೀತೆಯನ್ನು ವಿವಿಧ ವಿಶ್ವವಿದ್ಯಾನಿಲಯಗಳಲ್ಲೂ ಸಹ ಅಧ್ಯಯನ ಮಾಡುತ್ತಾರೆ.
ಇನ್ನು ಚಟುವಟಿಕೆ 4, ಯಾವುದಾದ್ರೂ ಎರಡು ಭಾರತೀಯ ಮೌಲ್ಯಗಳ ಬಗ್ಗೆ ಟಿಪ್ಪಣಿ ಬರೆಯಿರಿ. ಯಾವುದೇ ಒಂದು ಮೌಲ್ಯಗಳಿಗೆ ಸಂಬಂಧಿಸಿದಂತೆ ತೆಗೆದುಕೊಂಡು ಟಿಪ್ಪಣಿ ಬರೆಯಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನಾವು ಕೆಲವೊಂದಿಷ್ಟು ಮೌಲ್ಯಗಳನ್ನ ಇಲ್ಲಿ ಎಕ್ಸಾಂಪಲ್ ಆಗಿ ತೆಗೆದುಕೊಂಡಿರುವಂತದ್ದು, ನಿಮಗೆ ಇಷ್ಟವಾಗಿರುವಂತಹ ಮೌಲ್ಯವನ್ನು ಉತ್ತರಿಸಬಹುದು. ಸರ್ವೋ ಜನ ಸುಖಿನೋ ಭವಂತಿ ಅಂದ್ರೆ ಎಲ್ಲ ಜನರು ಸುಖವಾಗಿ ಇರಬೇಕಂತ ಹೇಳಿ ಬಯಸುವಂತದ್ದು ನಮ್ಮ ಭಾರತೀಯರ ಮೌಲ್ಯ ಇರುವಂತದ್ದು ಆಗಿದೆ. ಎಲ್ಲ ಜನರು ಸುಖದಿಂದ ಬಾಳಬೇಕು, ನೀನು ಸುಖವಾಗಿರು, ಇತರರಿಗೂ ಸಹ ನಿನ್ನಂತೆ ಸುಖವಾಗಿ ಬಾಳಲು ಬಿಡಬೇಕು ಎನ್ನುವುದು ಇದಾಗಿರುವಂತದ್ದಾಗಿದೆ. ಎಲ್ಲ ಜನರು ಸುಖದಿಂದ ಬಾಳಬೇಕನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ನಮ್ಮ ಭಾರತೀಯರ ಮೌಲ್ಯ ಇರುವಂತದ್ದಾಗಿದೆ. ಇನ್ನು ವಸುದೇವ ಕುಟುಂಬ ಅಂದ್ರೆ ಇಡೀ ಭೂಮಂಡಲವೇ ಒಂದು ಕುಟುಂಬ ರೀತಿಯಾಗಿದೆ ಅನ್ನುವ ಒಂದು ಅಂಶ ನಾವು ಈಗ ವಿಶ್ವಸಂಸ್ಥೆಯ ರೀತಿಯಲ್ಲಿ ನೋಡುವಂಥದ್ದು. ನಮ್ಮ ಒಂದು ಪ್ರಾಚೀನ ಪರಂಪರೆಯಲ್ಲೂ ಸಹ ವಸುದೇವ ಕುಟುಂಬ ಅನ್ನುವಂತಹ ಒಂದು ಪರಂಪರೆ ಇದ್ದಿರುವಂತದ್ದು. ಇಡೀ ಭೂಮಿಯಲ್ಲಿರುವ ಎಲ್ಲ ದೇಶದ ಜನರು ಸಹ ಒಂದೇ ಕುಟುಂಬದ ರೀತಿಯಲ್ಲಿ ಇರಬೇಕು ಅನ್ನೋ ಒಂದು ಅಂಶ ಮೌಲ್ಯ ಇಲ್ಲಿ ತಿಳಿಸುವಂತದ್ದು ಆಗಿದೆ. ಇನ್ನು ಅತಿಥಿ ದೇವೋಭವ, ನಮ್ಮ ದೇಶದ ಸಂಸ್ಕೃತಿಯಲ್ಲಿರುವಂತದ್ದು ಅತಿಥಿ ಯಾರು ಬರ್ತಾರೆ ಅವರನ್ನ ಉತ್ತಮ ರೀತಿಯಲ್ಲಿ ನೋಡ್ಕೊಳ್ಬೇಕು, ದೇವರ ರೀತಿಯಲ್ಲಿ ಕಾಣಬೇಕು ಅನ್ನೋ ಒಂದು ಅಂಶ ಇರುವಂತದ್ದು. ಅತಿಥಿಗಳನ್ನು ದೇವರಂತೆ ಸತ್ಕರಿಸಬೇಕು, ಉತ್ತಮ ರೀತಿಯ ಬಾಂಧವ್ಯವನ್ನು ಹೊಂದಿರಬೇಕು ಎನ್ನುವುದು ಇದರ ಒಂದು ಅರ್ಥ ಮೌಲ್ಯ ಆಗಿರುವಂತದ್ದಾಗಿದೆ. ಇನ್ನು ಚಟುವಟಿಕೆ 5, ಕೊಟ್ಟಿರುವ ಭಾರತ ನಕ್ಷೆಯಲ್ಲಿ ಈ ಕೆಳಕಂಡ ಸ್ಥಳಗಳನ್ನು ಗುರುತಿಸಿ ಅಂತ ಕೇಳಿರುವಂತದ್ದು. ಇಲ್ಲಿ ಭಾರತ ನಕಾಶೆ ಕೊಟ್ಟಿದ್ದಾರೆ. ಇಲ್ಲಿ ಕಾಶಿ, ನಳಂದ, ಕಂಚಿ, ಹರಪ್ಪ, ಮೊಹೆಂಜೊದಾರೋ, ಬನವಾಸಿ, ತಂಜಾವೂರು, ತಕ್ಷಶಿಲಗಳನ್ನ ಗುರುತಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನಾವು ಗುರುತಿಸಿರುವಂತದನ್ನ ನೀವು ಗಮನಿಸಬಹುದು. ಇಲ್ಲಿ ಕಾಶಿ ಬರುವಂತದ್ದು, ಇನ್ನು ನಳಂದ ಬರುವಂತದ್ದಾಗಿದೆ, ಇಲ್ಲಿ ಕಂಚಿ ಬರುವಂತದ್ದಾಗಿದೆ, ಇನ್ನು ಇದಾದ ನಂತರ ಇಲ್ಲಿ ಹರಪ್ಪ ಬರುವಂತದ್ದಾಗಿದೆ, ಇಲ್ಲಿ ಮೊಹೆಂಜೊದಾರೋ ಬರುವಂತದ್ದಾಗಿದೆ, ಇನ್ನು ಬನವಾಸಿ ಇಲ್ಲಿ ಬರುವಂತದ್ದಾಗಿದೆ. ಇದು ಆದ ನಂತರ ತಂಜಾವೂರು, ಇಲ್ಲಿ ತಂಜಾವೂರು ಬರುವಂತದ್ದಾಗಿದೆ. ಇದು ಆದ ನಂತರ ತಕ್ಷಶಿಲಾ, ಇಲ್ಲಿ ತಕ್ಷಶಿಲಾ ಬರುವಂತದ್ದು. ಹೀಗೆ ಇವುಗಳನ್ನು ಗುರುತಿಸಬಹುದಾಗಿರುವಂತದ್ದಾಗಿದೆ. ಈ ರೀತಿಯಾಗಿ ಈ ಒಂದು ವಿಡಿಯೋದಲ್ಲಿ ಈ ಒಂದು ಚಟುವಟಿಕೆಯ ಮಾದರಿ ಉತ್ತರಗಳನ್ನು ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ವಿಡಿಯೋಗಳು ವೀಕ್ಷಿಸಬೇಕೆಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅವುಗಳನ್ನು ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಂಡು ಬರಬಹುದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.